ಮುಂದಿನ ದಿನಗಳಲ್ಲಿ ಅಂತರ್ಜಾಲ ಮತ್ತು ತಂತ್ರಜ್ಞಾನವು ಉದ್ಯೋಗ ಕಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಸಿಎಂ ಸಲಹೆಗಾರ ಪ್ರಶಾಂತ್ ಪ್ರಕಾಶ್ ತಿಳಿಸಿದರು. PES institute of technology and ಮ್ಯಾನೇಜ್ಮೆಂಟ್ನ ಪದವಿ ಪ್ರದಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಡಿಜಿಟಲ್ ತಂತ್ರಜ್ಞಾನ ದೇಶದ ಆರ್ಥಿಕತೆಯನ್ನ ಬದಲಿಸುತ್ತದೆ. ಮುಂದಿನ 25 ವರ್ಷಗಳಲ್ಲಿ ರಾಷ್ಟ್ರದಲ್ಲಿ ಕಳೆದ 75 ವರ್ಷಗಳಲ್ಲಿ ಸಾಧಿಸಲು ಆಗದೇ ಇರುವುದೆಲ್ಲ ಸಾಧ್ಯವಾಗಲಿದೆ ಎಂದರು. ಕಾಲೇಜಿನ ಟ್ರಸ್ಟಿ ಬಿವೈ ವಿಜಯೇಂದ್ರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು.
ಆ್ಯಕ್ಚುಲಿ ಹಿಂಗೆ ಗ್ರ್ಯಾಜುಯೇಷನ್ ಡೇ ಅಟೆಂಡ್ ಮಾಡ್ತಿರೋದೇ ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ. ಯಾರಿಗೂ ಈ ಥರ ಅಪರ್ಚುನಿಟಿ ಸಿಗಲ್ಲ. ಎಲ್ಲ ನಮ್ಮ ಪೇರೆಂಟ್ಸಿಂದನೇ ಇದೆಲ್ಲ ನಾವಿಲ್ಲಿ ಬರೋಕ್ಕೆ ಕಾರಣ. ನನ್ನ ಫ್ರೆಂಡ್ ಇವಾಗ ವಿನಾಯಕ್ ಹೇಳ್ದಾಗೆ ಹೇಳೋದಾದರೆ ತುಂಬಾ ಖುಷಿ ಆಗ್ತಿದೆ. ಫ್ಯಾಕಲ್ಟೀಸ್ ಎಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ. ಇದರಲ್ಲಿ ಕ್ಯಾಂಪಸ್ ಕೂಡ ಆಗಿದೆ ಇವಾಗ ರೀಸೆಂಟಾಗಿ ನನಗೆ. ಅದೊಂದು ತುಂಬ ಖುಷಿ ವಿಷಯ ಹೇಳಬೇಕು ಅಂತಂತಂದರೆ. ಸೊ ಇದೊಂಥರ ಎನ್ವಿರಾನ್ಮೆಂಟ್ ನೋಡ್ತಾ ಇದ್ದರೆ ಏನೋ ಒಂಥರ ಹಬ್ಬದ ವಾತಾವರಣ ಇದ್ದಂಗಿದೆ. So I am very happy for this, and at the last I would thank to my all faculties in MBA department. Thank you.
Sir, ತುಂಬ ಖುಷಿ ಆಗ್ತಿದೆ. 2 ಇಯರ್ಸ್ ಆದಮೇಲೆ ಮಾಡ್ತಿರೋದು. ಕೊರೋನಾಯಿಂದ ಲಾಸ್ಟ್ 2 ಇಯರ್ ಬ್ಯಾಚರಿಂಗ್ ಮಾಡೋಕ್ಕಾಗಿರಲಿಲ್ಲ. 2 ಇಯರ್ಸ್ ಬ್ಯಾಚ್ ಈ ಸಲ ಸೇರಿ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಒಳ್ಳೆ ಮೆಮೊರೀಸ್ ಇದೆ, ತುಂಬ ಕಲ್ತಿದ್ದೀವಿ. ನಾನು ಆ್ಯಕ್ಚುಲಿ MBA specialisation ಬಂದ್ಬಿಟ್ಟು MBA marketing specialisation. ತುಂಬ ಖುಷಿ ಆಗ್ತಿದೆ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್, ತುಂಬ ಕಲಿತೆ ಆ್ಯಂಡ್ ಕ್ಯಾಂಪಸ್ಸು ಆಗಿದೆ. ತುಂಬ ಖುಷಿಯಾಗಿದೆ sir.
PES Institute of Technology and Management ವತಿಯಿಂದ ಈ ದಿನ ಗ್ರ್ಯಾಜುಯೇಷನ್ ಡೇ ಪ್ರೋಗ್ರಾಮನ್ನು ನಾವು ಆರ್ಗನೈಸ್ ಮಾಡಿದ್ವಿ. ಈ ಪ್ರೋಗ್ರಾಮ್ಗೆ 2020, 2021, 2022ನೇ ಇಸ್ವಿಯಿಂದ ಗ್ರ್ಯಾಜುಯೇಟ್ ಆಗಿರ್ತಕ್ಕಂಥ ನಮ್ಮ BE ಮತ್ತು MBA students ಪ್ರತಿಯೊಬ್ಬರನ್ನು ಕೂಡ ಕರೆದು ಇವತ್ತು ಗ್ರ್ಯಾಜುಯೇಷನ್ ಡೇ ಕೋರ್ಸ್ ಕಂಪ್ಲೀಷನ್ ಸರ್ಟಿಫಿಕೇಟನ್ನು ಸುಮಾರು 1103 ಜನ ಸ್ಟೂಡೆಂಟ್ಸ್ಗೆ ವಿತರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಶ್ರೀ ಪ್ರಶಾಂತ್ ಪ್ರಕಾಶ್ ಅಂತೇಳಿ ಬೆಂಗಳೂರಿನಿಂದ ಅವರು ಏನು ಇಂಡಸ್ಟ್ರಿಯಲಿಸ್ಟ್ ಆಗಿದ್ದಾರೆ, ಅವರು ನಮ್ಮ ಕರ್ನಾಟಕ ಸ್ಟಾರ್ಟಪ್ ವಿಷನ್ ಗ್ರೂಪ್ ಅಂತ ಏನಿದೆ ಗೌರ್ಮೆಂಟ್ ಆಫ್ ಕರ್ನಾಟಕ, ಅದಕ್ಕೆ ಚೀಫ್ ಮಿನಿಸ್ಟರ್ ಅವರಿಗೆ ಅಡ್ವೈಸರ್ ಆಗಿದ್ದಾರೆ. ಅವರು ಬಂದು ಈ ಗ್ರ್ಯಾಜುಯೇಷನ್ ಡೇ ಪ್ರೋಗ್ರಾಮನ್ನು ನಡೆಸ್ಕೊಟ್ಟಿದ್ದಾರೆ. ನಮ್ಮ ಶ್ರೀ BY Vijayendra ಅವರು ಟ್ರಸ್ಟಿಗಳು ಮತ್ತು ನಮ್ಮ ಜಾಯಿಂಟ್ ಟ್ರೆಷರರ್ ಕೂಡ, ಅವರು ಕೂಡ ಬಂದು ಈ ಪ್ರೋಗ್ರಾಮನ್ನು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ನಮ್ಮ ಪ್ರಿನ್ಸಿಪಲ್ರಾದಂಥ ಶ್ರೀ ಚೈತನ್ಯ ಕುಮಾರ್ ಅವರು, ನಾನು ಡಾಕ್ಟರ್ ನಾಗರಾಜ್ ಅಂತ ಹೇಳಿ chief coordinator administration PES trust, ನಾವೆಲ್ಲರೂ ಸೇರಿಕೊಂಡು ನಮ್ಮ HODಸ್ನೆಲ್ಲ ಸೇರಿಸ್ಕೊಂಡು ಈ ಒಂದು ಪ್ರೋಗ್ರಾಮನ್ನು ತುಂಬ ಚೆನ್ನಾಗಿ ಇವತ್ತು ಆರ್ಗನೈಸ್ ಮಾಡಿದ್ದೇವೆ. 1103 ಜನ ಸ್ಟೂಡೆಂಟ್ಸು ಈ ದಿನ ಅವರು ಕೋರ್ಸ್ ಕಂಪ್ಲೀಷನ್ ಸರ್ಟಿಫಿಕೇಟನ್ನು ಇಸ್ಕೊಂಡಿದ್ದಾರೆ. ಇದಷ್ಟೇ ಅಲ್ಲ, ಸದ್ಯದಲ್ಲಿ ಸುಮಾರು ಒಂದು 400ರಿಂದ 450 ಜನ ಸ್ಟೂಡೆಂಟ್ಸ್ಗೆ ಪ್ಲೇಸ್ಮೆಂಟ್ ಆಗಿದೆ ನಮ್ಮ ಆರ್ಗನೈಜೇಷನಲ್ಲಿ. ನಮ್ಮ PES Institute of Technology and Management ಅಲೋನಲ್ಲಿ 500 ಜನ ವಿದ್ಯಾರ್ಥಿಗಳಿದ್ದಾರೆ. ಅದರಲ್ಲಿ ಸುಮಾರು 450 ಜನ ಸ್ಟೂಡೆಂಟ್ಸಿಗೆ ಪ್ಲೇಸ್ಮೆಂಟ್ ಆಗಿದೆ. ಆ ಪ್ಲೇಸ್ಮೆಂಟ್ ಆದಂಥ ಎಲ್ಲ ಸ್ಟೂಡೆಂಟ್ಸ್ಗೂ ಕೂಡ ಇದೇ ರೀತಿ ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮನ್ನು ನಾವು ಆರ್ಗನೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ವೆರಿ ಶಾರ್ಟ್ಲಿ, ಇನ್ನೊಂದು 8-10 ದಿನದಲ್ಲಿ. ತುಂಬ ಸಂತೋಷ ಆಗ್ತಾಯಿದೆ. ಇನ್ನು 2022ನೇ ಇಸ್ವಿನಲ್ಲಿ ಇಷ್ಟೊಂದು ಜನ ಸ್ಟೂಡೆಂಟ್ಸು ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ ಇಸ್ಕೊಳ್ತಿರೋದು ತುಂಬ ಸಂತೋಷ ಆಗ್ತಾಯಿದೆ.